ಆ ಸಂದರ್ಭದಲ್ಲಿ ವಲಸೆ ಕಾರ್ಮಿಕರ ಮಕ್ಕಳು ಬರೀ ರಸ್ತೆಯಲ್ಲಿ ಆಡಿ ತಮ್ಮ ಭವಿಷ್ಯವನ್ನು ಕಳ್ಕೊಳ್ತಿದ್ದಂತಹ ಒಂದು ಸನ್ನಿವೇಶ ನನಗೆ ಎಲ್ಲೋ ಟ್ರಿಗರ್ ಮಾಡಿತು. ಸೊ ಈ ನಿಟ್ಟಿನಲ್ಲಿ ನಾನು ಏನ್ ಮಾಡಿದೆ ಅಂತಂದ್ರೆ ಆ ಒಂದು ಮಕ್ಕಳಿಗೆ ಪಾಠವನ್ನು ಹೇಳುವಂತ ಕೆಲಸ ಮಾಡಿದ ಹೊರತು ನಾನು ಎಂದೂ ಪ್ಲಾನ್ಗಳು ಮಾಡಿದ್ದಿಲ್ಲ.
ಜೊತೆಗೆ ನೀವು ತುಮಕೂರಲ್ಲಿ ಒಂದು ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡ್ತೀವಿ, ಸಾರ್ವಜನಿಕ ಶೌಚಾಲಯನ ಕ್ಲೀನ್ ಮಾಡ್ತೀವಿ.
ಹ್ಮ್
ನೀವು ಒಬ್ಬರೇ ಕ್ಲೀನ್ ಮಾಡ್ತಿರೋದಿಲ್ಲ, ನಿಮ್ಮ ಕೊಲೀಗ್ಸ್ ಒಂದಷ್ಟು ಜನ ಹಾಕೊಂತೀರಾ, ಅವರು ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಮತ್ತೆ ನಾನು ಕೇಳೋದು ಸರ್, ಈಗ ನೀವು ಆಲ್ರೆಡಿ PSI ಆಗಿದ್ರೆ ಒಂದ್ ಕಡೆ ಓದ್ತಾ ಇದ್ದೀರಾ, ಇದ್ರ ಮಧ್ಯದಲ್ಲಿ ಸಾಮಾಜಿಕ ಚಟುವಟಿಕೆಗಳು ಹೋಗ್ಬೇಕು, ಅದು ಏನಕ್ಕೆ ನಿಮ್ಗೆ ಬಂತು ಅದು ಅಂತ?
ಇಲ್ಲ, ಸಾಮಾಜಿಕ ಕೆಲಸಕ್ಕೆ ಕಾರಣ ಏನಂತಂದ್ರೆ ನಾನು ಬೈ ಬರ್ತ್ ನಾನು ಸಾಮಾಜಿಕ ಕೆಲಸಗಾರನಾಗಿ ಮಾಡ್ಬೇಕನ್ನೋ ಯಾವುದೇ ಉದ್ದೇಶಗಳು ನನಗೆ ಇದ್ದಿಲ್ಲ. ಆಯಾ ಸಂದರ್ಭದಲ್ಲಿ ಕಂಡು ಬಂದಂತಹ ಸನ್ನಿವೇಶಗಳು ಮತ್ತು ಪರಿಸ್ಥಿತಿಗಳು ನನ್ನನ್ನು ಆ ಕೆಲಸಕ್ಕೆ ತಳ್ಳಿದ ಹೊರತು ಅದು ನಾನೇ ಹೋಗ್ತಕ್ಕಂಥಲ್ಲ. ಉದಾಹರಣೆಗೆ ಕರೋನಾ ಎರಡನೇ ಅಲೆಯಲ್ಲಿ ಶಾಲೆಗಳು ಕ್ಲೋಸ್ ಆಗಿದ್ದು, ಕೇವಲ ಆನ್ಲೈನ್ ಎಜುಕೇಶನ್ ಇತ್ತು.
ಹೌದು,
ಆ ಸಂದರ್ಭದಲ್ಲಿ ವಲಸೆ ಕಾರ್ಮಿಕರ ಮಕ್ಕಳು ಬರೀ ರಸ್ತೆಯಲ್ಲಿ ಆಡಿ ತಮ್ಮ ಭವಿಷ್ಯವನ್ನು ಕಳ್ಕೊಳ್ತಿದ್ದಂತಹ ಒಂದು ಸನ್ನಿವೇಶ ನನಗೆ ಎಲ್ಲೋ ಟ್ರಿಗರ್ ಮಾಡಿತು. ಸೊ ಈ ನಿಟ್ಟಿನಲ್ಲಿ ನಾನು ಏನ್ ಮಾಡಿದೆ ಅಂತಂದ್ರೆ ಆ ಒಂದು ಮಕ್ಕಳಿಗೆ ಪಾಠವನ್ನು ಹೇಳುವಂತ ಕೆಲಸ ಮಾಡಿದ ಹೊರತು ನಾನು ಎಂದೂ ಪ್ಲಾನ್ಗಳು ಮಾಡಿದ್ದಿಲ್ಲ.
ಓಕೆ,
ನಾನು ನನ್ನ ಸಮಾಜ ಸೇವೆ ಎಂದೂ ಪ್ಲಾನ್ ಆಗಿರಲ್ಲ.
ಹಾಂ,
ಅದು ಆಯಾ ಸಂದರ್ಭದ ಅವಶ್ಯಕತೆಗೆ ಪೂರಕವಾಗಿ ಆ ಸಂದರ್ಭ ನನ್ನ ಸಮಾಜ ಸೇವೆ ಇರುತ್ತೆ. ಸೊ ಹೀಗೆ ಆ ನನ್ನೊಳಗಿರತಕ್ಕಂತಹ ಒಂದು ತುಡಿತ ಮಾಡ್ಬೇಕನ್ನುವ ಒಂದು ಚಿಂತನೆ ನನ್ನನ್ನು ಸಮಾಜ ಸೇವೆಗೆ ದೂಡಿದ ಹೊರತು ಇದರ ಹಿಂದೆ ಯಾವುದೇ ಪ್ಲಾನ್ಗಳು ಇರುವುದಿಲ್ಲ, ಏನೂ ಇರಲ್ಲ.
ಓಕೆ. ಜೊತೆಗೆ ನೀವು ತುಮಕೂರಲ್ಲಿ ಒಂದು ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡ್ತೀವಿ, ಸಾರ್ವಜನಿಕ ಶೌಚಾಲಯನ ಕ್ಲೀನ್ ಮಾಡ್ತೀವಿ.
ಹ್ಮ್
ನೀವು ಒಬ್ಬರೇ ಕ್ಲೀನ್ ಮಾಡ್ತಿರೋದಿಲ್ಲ, ನಿಮ್ಮ ಕೊಲೀಗ್ಸ್ ಒಂದಷ್ಟು ಜನ ಹಾಕೊಂತೀರಾ, ಅವರು ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಇರುತ್ತೆ, ನಾನು ಪೊಲೀಸ್ ಅಧಿಕಾರಿ ಅಂತ ಇದ್ರೂ ಕೂಡ ಅವ್ರು ನಿಮ್ಮ ಜೊತೆ ಬಂದು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ಟಾಯ್ಲೆಟ್ ಕ್ಲೀನ್ ಮಾಡೋಂಥದ್ದು ಅಂತಿದ ತಕ್ಷಣ ಏನು ಕೀಳ್ ಮಟ್ಟದ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ, ಯಾವತ್ತೂ ಹೇಳೋದಿಲ್ಲ.
ಹ್ಮ್
ಆದ್ರೂ ಅದಕ್ಕೆ ಆದಂಥ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಆಲ್ರೆಡಿ ಕಾಂಟ್ರಾಕ್ಟ್ಗಳು ತೊಗೊಂಡಿರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ.
ಹ್ಮ್
ನೀವು ಅದನ್ನು ಮೀರಿ ಯಾಕೆ ಅದನ್ನು ಮಾಡಿದ್ರಿ ನೀವು ಅನ್ನುವಂಥದ್ದು, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಯಾಕೆ ಮಾಡಿದ್ರಿ?
ಇಲ್ಲ, ಅಂದು ಬಸವ ಜಯಂತಿ ಇತ್ತು.
ಹಾಂ
ಸೊ ಬಸವ ಜಯಂತಿ ಎಂದು ನಾವು ಬಸವೇಶ್ವರರಿಗೆ ಫೋಟೋ ಹಾಕುವುದು ಒಂದು ರೀತಿಯ ಆಚರಣೆ ಆದ್ರೆ, ನನಗೆ ನಿಜ ಆಚರಣೆಯಲ್ಲಿ ನಂಬಿಕೆಗಳು ಜಾಸ್ತಿ.
ಹಾಂ, ಹೌದು
ಸೊ ಬಸವೇಶ್ವರರದು ಏನಪ್ಪಾ ಅಂತಂದ್ರೆ ದಲಿತ, ದಮನಿತ ಮತ್ತು ಕೆಳವರ್ಗದವರ ಕುರಿತು ವಿಶೇಷವಾದ ಆಸಕ್ತಿ. ಸೊ ಅಪ್ಪನು ನಮ್ಮ ಮಾದರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕ ಎನ್ನುವಾಗೆ ಒಂದು ರೀತಿಯಲ್ಲಿ ಸ್ವಚ್ಛತೆ ಮಾಡ್ತಕ್ಕಂಥದ್ದು, ಆ ಕಾಯಕದಲ್ಲಿ ಕೈಲಾಸವನ್ನು ಕಾಣ್ತಕ್ಕಂಥದ್ದು. ವಿಶೇಷವಾಗಿ ನಮಗೆ ಆ ಶೌಚಾಲಯ ಅಂತಂದ್ರೆ ಕೀಳು ಅಂತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯನ್ನ ತೆಗೆದಾಕ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಒಂದು ಸಂದೇಶವನ್ನು ಸಾರ್ಬೇಕಂತ ನಿಟ್ಟಿನಲ್ಲಿ ನಾವು ಆ ಕೆಲಸ ಮಾಡ್ತೀವಿ.
ಹೌದು ಹೌದು,
ಸೊ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಸೊ ವೇದವನ್ನು ಓದುವುದು ಶ್ರೇಷ್ಠ, ಟಾಯ್ಲೆಟ್ ತೊಳೆದು ಕನಿಷ್ಠ ಅಂತಕ್ಕಂತಿಲ್ಲ, ಎಲ್ಲಾ ಕೆಲಸಗಳು ಶ್ರೇಷ್ಠ ಅಂತಕ್ಕಂತಹ ಭಾವನೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಆ ಒಂದು ಕೆಲಸ ಮಾಡಿದ್ವಿ.
ನಾನು ಖಂಡಿತ ಇದೇ ಉತ್ತರ ನಿರೀಕ್ಷೆ ಮಾಡ್ತೇನೆ, ಹಂಗಾಗಿ ಈ ಪ್ರಶ್ನೆ ಕೇಳಿದ್ದು ನಾನು.
ಹ್ಮ್
ನಂತರ ದಿನಗಳಲ್ಲಿ ಕೋವಿಡ್ ಟೈಮ್ನಲ್ಲಿ ನೋಡಿದ್ರೆ ನೀವು ಎಲ್ಲರೂ ಕಿಟ್ಗಳು ಕೊಡ್ತಾ ಇದ್ವಿ, ಅದು ಇದು ಆಗ್ತಾ ಇತ್ತು.
ಹ್ಮ್
ನಾನು ನಿಮ್ಮ ಗ್ರೂಪ್ನ ವರ್ಕ್ ಮಾಡ್ತಿದ್ದೆ.
ಹ್ಮ್
ಈ ಟೈಮಲ್ಲಿ ಒಂದಷ್ಟು ಅಲ್ಲಿ ಏನು ಶವಗಳ ಸಂಸ್ಕಾರ ಮಾಡ್ತಕ್ಕಂಥ ಒಂದಷ್ಟು ಜನ ಇರ್ತಾರಲ್ಲ, ಅವ್ರು ನಿಮಗೆ ಕಣ್ಣಿಗೆ ಬೀಳ್ತಾರೆ.
ಹ್ಮ್
ವಿಶೇಷವಾಗಿ ಏನಪ್ಪಾ ಅಂತಾರೆ, ಅವರೆಲ್ಲ ಕಾಲು ಸುಟ್ಕೊಳ್ತಾ ಇರ್ತಾರೆ ಅಂತೇಳಿ ನಿಮ್ಮ ಕಣ್ಣಿಗೆ ಬಿದ್ದು ನೀವು ಅವ್ರಿಗೆ ಶೂಗಳು ಪ್ರೊವೈಡ್, ಯಾಕೆಂದ್ರೆ ಬೇರೆಯವ್ರಿಗೆಲ್ಲ ಏನು ಮಾಡ್ತಿದ್ರು, ಮಾಸ್ಕ್ ಪ್ರೊವೈಡ್ ಮಾಡೋದು ಮ್ಯಾಕ್ಸಿಮಮ್, ಇಲ್ಲಾಂದ್ರೆ ಒಂದು ಸ್ಯಾನಿಟೈಸರ್ ಕೊಡೋಂಥದ್ದು ಇವು ನಡೀತಿತ್ತು, PPE kit ಕೊಡೋಂಥ ನಡೀತಿತ್ತು. ತಾವೇನು ಮಾಡ್ತೀರ, ಶೂನ ಕೊಟ್ಟರೆ ಅವ್ರಿಗೆ ಕಾಲು ಸುಟ್ಕೊಳಲ್ಲ, ಚೆನ್ನಾಗಿ ಅಂದ್ರೆ ಬೇರೆಯವ್ರ ಕಣ್ಣಿಗೆ ಕಾಣದಿರೋಂಥದ್ದು ಶಾಂತಪ್ಪ ಅವ್ರ ಕಣ್ಣಿಗೆ ಯಾಕೆ ಕಾಣಿಸ್ತಿತ್ತು? ಇದು ನನ್ನ ಪ್ರಶ್ನೆ ಆಗ್ತಿರೋಂಥದ್ದು. ಯಾಕೆ ಆ ಥರ ನೋಡ್ತಿದ್ರಿ ನೀವು, ವಿಶೇಷವಾಗಿ ನೋಡ್ತಿದ್ರಿ ಅಂತ?
ಈಗ ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾರೆ, ನೊಂದವರ ನೋವ ನೋಯದವರತ್ತ ಬಲ್ಲರ ಅಂತೇಳಿ.
ಹಾ
ಚಪ್ಪಲಿ ಹಾಕ್ಲಾರ್ದೆ ನಡೆದವ್ರಿಗೆ ಗೊತ್ತು ಚಪ್ಪಲಿ ಹಾಕ್ಲಾರ್ದ ಕಷ್ಟ ಏನಂತೇಳಿ.
ಹಾ
ಸೊ ನನಗೆ ನನ್ನ ನೆನಪಲ್ಲಿ ಹೇಳ್ತೀನಿ, ನಾನು 10ನೇ ಕ್ಲಾಸ್ಗೆ ಚಪ್ಪಲಿ ಹಾಕಿದ್ದು, ಅಲ್ಲಿವರೆಗೂ ಚಪ್ಪಲಿ ಹಾಕಿಲ್ಲ ನಾವೆಲ್ಲ. ಸೊ ಹೈಸ್ಕೂಲಲ್ಲಿ ಶೂಸ್ ಹಾಕ್ಬೇಕಿತ್ತು, ಅದು ಒತ್ತಾಯದ ಮೇರೆಗೆ ಹಾಕ್ತಿದ್ವಿ ಹೊರತು ಅದು ನಮ್ಮ ಆಯ್ಕೆ ಆಗಿದ್ದಿಲ್ಲ, ಮನೆಯವರ ಆಯ್ಕೆಯೂ ಆಗಿದ್ದಿಲ್ಲ, ಒತ್ತಾಯದ ಆಯ್ಕೆ. ಸೊ ಶೂ ಒತ್ತಾಯ ಇದ್ದಿದ್ದಕ್ಕೆ ಶೂ ಹಾಕ್ತಿದ್ವಿ, ಚಪ್ಪಲಿ ಒತ್ತಾಯ ಇಲ್ಲಲ್ಲ, ಚಪ್ಪಲಿನ ಹಾಕ್ತಾ ಇದ್ದಿಲ್ಲ.
ಓಕೆ
ಸೊ ಪ್ರೈಮರಿ ಸ್ಕೂಲಂತೂ ನಾವು ಚಪ್ಪಲಿಯನ್ನು ಮುಖ ನೋಡಿಲ್ಲ ಒಂದಾದ್ರೆ, ನಂತರದಲ್ಲಿ ಅಲ್ಲಿ ಹೋದಾಗ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಹೇಳ್ತಾರೆ ಒಂದು ಮಾತು, ಪರರ ನೋವಿಗೆ ನಿಮ್ಮ ಮನಸ್ಸು ಮಿಡಿತಿದೆ ಅಂತ ಅಂದ್ರೆ ನೀವು ಮನುಷ್ಯರು ಅಂತ ನನ್ನ ಭಾವ.
ಓಕೆ.
ಸೊ ಹೀಗೆ ಮಿಡಿಯುವಂತಹ ಮನಸ್ಸು ಅದು ನಮ್ಮೊಳಗಿಂದ ಬರಬೇಕಾಗುತ್ತೆ. ಈ ಸಾಮಾಜಿಕ ಸಂವೇದನೆ ನಮ್ಮೊಳಗಡೆ ಇದ್ದಾಗ, ಸೊ DVG ಅವ್ರು ಹೇಳ್ತಾರಲ್ವಾ, ಬೆಲ್ಲ ಸಕ್ಕರೆಯಾಗೋ ದೀನ ದಲಿತರಂಗಿ ಅಂತ ಹೇಳ್ತಾರಲ್ಲ.
ಹ್ಮ್
ಸೊ ಆ ಒಂದು ಬೆಲ್ಲ ಸಕ್ಕರೆ ಆಗ್ಬೇಕಂದ್ರೆ ಇಂತಹ ಅವರ ಕಷ್ಟವನ್ನು ಅವರ ನೆಲೆಯಲ್ಲೇ ನಿಂತು ನೋಡಿದಾಗ ನಮ್ಗೆ ಅವ್ರ ಕಷ್ಟ ಅರಿವಾಗುತ್ತೆ ಹೊರತು ಕೇವಲ ಉಪಚಾರದ ಒಂದು ಸೇವೆಗಳಾದ್ರೆ ನಾವೇನಾಗುತ್ತೆ, ಫೋಟೋ ತಕೊಂಡು ಫೋಟೋ ಅಪ್ಲೋಡ್ ಮಾಡಿ ಅಲ್ಲಿಗೆ ಅದರ ಸಮಾಪ್ತಿ ಆಗುತ್ತೆ.
ಹ್ಮ್
ಸೊ ಈ ಉಪಚಾರದ ಸೇವೆಗಿಂತ ಸಾರ್ಥಕ ಸೇವೆ ಮಾಡಿದಾಗ ಅಂಥವೆಲ್ಲ ನೆನಪಾಗುತ್ತೆ ಅಂತ ನಾನು.
ಸೊ ನೀವು ಈಗ ಈ ರೀತಿ ಪಾಯಿಂಟ್ ತೊಗೊಳಕ್ ಹೋದ್ರೆ ನೀವೆಲ್ಲೂ ಪ್ರಚಾರಕ್ಕೋಸ್ಕರ ಮಾಡಿಲ್ಲ, ಸಾಮಾಜಿಕ ಸೇವೆನ ಪ್ರಚಾರಕ್ಕೋಸ್ಕರ ಮಾಡಿಲ್ಲ ಅನ್ನೋಂಥದ್ದು ನಿಮ್ಮ ವಿಚಾರ ಅಲ್ವಾ?
ಹ್ಮ್ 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 ಹ್ಮ್
ಯಾಕೆಂದ್ರೆ ಈಗ ಏನೋ ಸಣ್ಣ ಪುಟ್ಟದಾಗ ಕೊಟ್ಟರು ಅದು ಫೋಟೋ ಆಗ್ಲೇಬೇಕು, ವಿಡಿಯೋ ಹೋಗ್ಲೇಬೇಕು, ಇದು ಒಂದು ನಡೀತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನಡೆಯುವಂಥದ್ದು.
ಹ್ಮ್ ನಿಜ ನಿಜ.